ತೀರ್ಥಹಳ್ಳಿಯಲ್ಲಿ ವಕೀಲರಾದ ಮಧುಕರಯ್ಯ ಅವರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಇಲ್ಲಿನ ವಕೀಲರ ಸಂಘದಿಂದ ಪ್ರತಿಭಟನೆ ನಡೆಸಿ ಆರೋಪಿಯ ವಿರುದ್ಧ ಸೂಕ್ತ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ಸೋಮವಾರ ಇಲ್ಲಿನ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಇಲ್ಲಿ ಆ, ಒಂದು ವಕೀಲ ಮಿತ್ರರ ಮೇಲೆ ಆ, ಒಂದು ಹಲ್ಲೆ ಆಗಿದೆ. ಹಲ್ಲೆಯ ಸಂಬಂಧ ನಮ್ಮ ವಕೀಲ ಸಂಘ ತೀವ್ರವಾಗಿ ಖಂಡಿಸ್ತಾ ಇವತ್ತು ಒಂದು ಎ ಸಿ ಅವರಿಗೆ ಮನವಿ ಕೊಡಲು ಎಲ್ಲ ಆಗಮಿಸಿದ್ದೇವೆ.
ವಕೀಲರ ಮೇಲಿನ ಹಲ್ಲೆ, ವಕೀಲರ ಮೇಲಿನ ಹಲ್ಲೆ, ವಕೀಲರ ಮೇಲೆ ಹಲ್ಲೆ ಮಾಡಿದವರನ್ನು ಶೀಘ್ರವಾಗಿ, ವಕೀಲರ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳನ್ನು ಶೀಘ್ರವಾಗಿ.
ಫೋಟೋ ಹಾಕು. ನೀವು ಚೆನ್ನಾಗಿ ಬಡ್ಕೊಳ್ಳಿ. ನೀವು ಹಾಕಿದ್ರಲ್ಲ, ಫೋಟೋ ಹೊಡೆದ್ರಲ್ಲ ಮನೆ ಇದು ಇದು.
ಮಾನ್ಯ ಪೊಲೀಸ್ ಅಧೀಕ್ಷಕರು, ಜಿಲ್ಲಾ ಪೊಲೀಸ್ ಕಚೇರಿ, ಮಾನ್ಯ ಉಪ ಅಧಿಕಾರಿಗಳ ಮಾನ್ಯ ವಿಷಯ: ತೀರ್ಥಹಳ್ಳಿ ವಕೀಲರಾದ ಮಧುಕರ್ ಮಯ್ಯ ಇವರ ಮೇಲೆ ಆಗಿರುವ ಹಲ್ಲೆಯನ್ನು ಖಂಡಿಸಿ.
ಕಳೆದ ಜೂನ್ ಎಂಟರಂದು ತೀರ್ಥಹಳ್ಳಿಯ ನ್ಯಾಯಾಲಯದ ವಕೀಲರಾದ ಮಧುಕರಯ್ಯ ಅವರ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿದ್ದು, ವಕೀಲ ವೃತ್ತಿಯನ್ನ ನಡೆಸಲು ಬೆದರಿಕೆ ಹಾಕಲಾಗಿದೆ. ಈ ಮೂಲಕ ವಕೀಲರು ನಿರ್ಭಯವಾಗಿ ವೃತ್ತಿಯನ್ನ ನಡೆಸಲು ನಿರಂತರ ಆತಂಕ ಅಡ್ಡಿಯನ್ನ ಕೆಲವು ಕಕ್ಷಿದಾರರು ಅಥವಾ ಎದುರುದಾರರು ಉಂಟು ಮಾಡುತ್ತಿದ್ದಾರೆ. ಈಗಾಗಲೇ ಈ ಸಂಬಂಧ ತೀರ್ಥಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ನಡೆಯುತ್ತಿದೆ. ಆದ್ದರಿಂದ ಈ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆಯು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ವಕೀಲರಿಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ವಕೀಲರ ಸಂಘವು ಆಗ್ರಹಿಸುತ್ತದೆ ಎಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ.
ಇವತ್ತು ನಮ್ಮ ತೀರ್ಥಹಳ್ಳಿ ವಕೀಲರ ಸಂಘದ ಸದಸ್ಯರಾದಂತಹ ಮಧುಕರ ಮಯ್ಯ ಇವ್ರ ಮೇಲೆ ಮೊನ್ನೆ ದಿನ ಹಲ್ಲೆ ಆಗಿದೆ. ಈ ವಕೀಲರಿಗೆ ಸಂಬಂಧಪಟ್ಟಂತೆ ವೈಯಕ್ತಿಕವಾಗಿ ಯಾವುದೂ ಇಲ್ಲ. ಆದ್ರೆ ಅವರು ಏಕೈಕಿ ಬಂದು ಒಂದು ಐದಾರು ಜನ ಸೇರಿ ನಮ್ಮ ವಕೀಲರ ಮೇಲೆ ಹಲ್ಲೆ ಮಾಡಿ ಇವತ್ತು ಅವರಿಗೆ ಹನ್ನೆರಡು ಹೊಲಿಗೆ ತಲೆಗೆ ಹಾಕಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಮರಣಾಂತಿಕ ಹಲ್ಲೆ ಆಗಿದೆ. ಸರ್ಕಾರದಿಂದ ನಮಗೆ ಕಾನೂನಿದೆ, ಆದ್ರೆ ಅದು ಇನ್ನೂ ಜಾರಿಗೆ ಬಂದಿಲ್ಲ ಅಂತ ನಮ್ಮ ಸೀನಿಯರ್ ವಕೀಲರು ಹೇಳಿದ್ರು. ಆದ್ರೆ ಇವತ್ತು ನಾವು ಒಂದು ಸಂಘದಲ್ಲಿ ತೀರ್ಮಾನ ಮಾಡಿದ್ದೇವೆ, ಆ ಹಲ್ಲೆ ಮಾಡಿರುವಂತಹ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು ಮತ್ತು ಅವ್ರಿಗೆ ಇನ್ನೂ ಬಂಧಿಸಿಲ್ಲ ಅಂತ ಅನ್ನೋ ಸಹ ನಾವು ಕೇಳ್ಪಟ್ಟಿವಿ. ಅವ್ರನ್ನ ಆದಷ್ಟು ಬೇಗ ಈಗ ನಮ್ಮ ವಕೀಲರಿಗೆ ಮಧುಕರಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಸಂಘ ತೀರ್ಮಾನ ಮಾಡಿ ಅವರಿಗೆ ಬೆಂಬಲ ಕೊಡಬೇಕು ಅಂತ ಹೇಳಿ ಮತ್ತೆ ನಮ್ಮ ಎ ಸಿ ಅವರ ಮೂಲಕ ಎಸ್ ಪಿ ಅವರಿಗೆ ಒಂದು ಕಂಪ್ಲೇಂಟ್ ಅನ್ನು ನಾವು ಕೊಡ್ತಾ ಇದ್ದೀವಿ. ಆ ಮೂಲಕವಾಗಿ ನಮಗೆ ವಕೀಲರಿಗಾಗಿರುವಂತಹ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಇವತ್ತು ನಾವು ಇಲ್ಲಿ ಬಂದು ಸೇರಿದ್ವಿ.
ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಗಿರೀಶ್ ಗೌಡ, ಹಿರಿಯ ವಕೀಲ ಎಂಎಸ್ ಗೌಡರ್, ಜಾಹೀದ್ ಅಹ್ಮದ್, ಸುದರ್ಶನ್, ವಿನಯಕುಮಾರ್, ಸತೀಶ್, ಭಾರತಿ, ನಾಗಲಕ್ಷ್ಮಿ, ಅನಿತಾ ದಳವಾಯಿ ಮತ್ತಿತರರು ಉಪಸ್ಥಿತರಿದ್ದರು. Ravi, nine live news, Sagara.